ಸರ್, ಈ ಬಸ್ಸಲ್ಲಿ ಕುತ್ಕೋಬೇಕಾ, ನಾವ್ ನಿಂತ್ಕೋಬೇಕಾ? ಸರ್, ಈ ಬಸ್ಸಲ್ಲಿ ಕುತ್ಕೋಬೇಕಾ, ನಾವ್ ನಿಂತ್ಕೋಬೇಕಾ? ಈ ಬಸ್ಸಲ್ಲಿ ನಿಂತ್ಕೊಂಡು ಹೋಗ್ಬೇಕಾ, ಕುತ್ಕೊಂಡು ಹೋಗ್ಬೇಕಾ?
ಏನಿದೆ ಸರ್?
ಸೀಟ್ ನೋಡಿ ಸರ್, ಹೆಂಗಿದಾವೆ.
ಸರ್, ಇವಾಗ ತಾನೇ ಕೊಟ್ಟಿದ್ದಾರೆ ಗಾಡಿ, ಲೇಟ್ ಆಗಿದೆ.
ಅಲ್ಲ ಸರಿ, ನಾವು ಅಡ್ಜಸ್ಟ್ ಅಲ್ಲ ಅಲ್ಲ ಇಲ್ಲ ಸರ್, ನಿಮ್ದಲ್ಲ, ನಿಮ್ ತಪ್ಪು.
ಇವತ್ತೊಂದು ದಿವಸ ಅಡ್ಜಸ್ಟ್. ನಾನು ಒರ್ಸ್ಕೊಡ್ತೀನಿ. ನಾನು ಒರ್ಸ್ಕೊಡ್ತೀನಿ ಸರ್, ಪ್ಲೀಸ್.
ನಿಮ್ ತಪ್ಪು ಏನು ಅಲ್ಲ, ದಯವಿಟ್ಟು ಹೇಳೋದ್ ಅರ್ಥ ಮಾಡ್ಕೊಳ್ಳಿ.
ನಾನು ಒರ್ಸ್ಕೊಡ್ತೀನಿ ಸರ್. ನಾನು ಕ್ಲೀನ್ ಮಾಡ್ಕೊಡ್ತೀನಿ
ಹೇಳೋದ್ ಅರ್ಥ ಮಾಡ್ಕೊಳ್ಳಿ. ಬಸ್ ಬಿಟ್ಟಿರೋದು ನಿಂತ್ಕೊಂಡು ಹೋಗೋದಕ್ಕೆ, ಕುತ್ಕೊಂಡು ಹೋಗೋದು.
ಸರ್. ನಾನು ಒರ್ಸ್ಕೊಡ್ತೀನಿ.
ಸೀಟ್ ನೋಡಿ ಪ್ರತಿ ಇಲ್ಲ ಇಲ್ಲ ಇಲ್ಲ, ತಪ್ಪಾಗುತ್ತೆ, ಬೇಡ ಬೇಡ.
ಇಲ್ಲ, ನಾನು ಒರ್ಸ್ಕೊಡ್ತೀನಿ, ನಾನು ಒರ್ಸ್ಕೊಡ್ತೀನಿ, ಪ್ಲೀಸ್. ಇಲ್ಲ, ನಾನು ಒರ್ಸ್ಕೊಡ್ತೀನಿ ಬಿಡಿ.
ಇಲ್ಲಿ ನೋಡಿ ಯಾವ ತರ ಇದೆ.
ನಾನು ಒರ್ಸ್ಕೊಡ್ತೀನಿ ಬಿಡಿ ಸರ್.
BMTC ಅವರು ಅದ್ ಏನ್ ಮಾಡ್ತಾ ಇದಾರೆ ಗೊತ್ತಿಲ್ಲ.
ಮುಖ ಒರೆಸ್ಕೊಳ್ಳೋದು ಏನು?
ಕೊಡಿ ಸರ್ ಅಲ್ಲಿ, ಕೊಡಿ ಸರ್ ಅದು.
ನೀವ್ ಒರ್ಸ್ಬೇಕು ಅಂತ ಹೇಳ್ತಾರೆ ಸರ್. ಆ BMTC ಅವ್ರಿಗೂ ಸ್ವಲ್ಪ ಬುದ್ಧಿ ಇರ್ಬೇಕು.
ಬಿಡಿ ಸರ್, ಕೂತ್ಕೊಳ್ಳಿ ಸರ್, ಬಿಡಿ ಸರ್, ಬಿಡಿ, ಏನಾಗಲ್ಲ ಬಿಡಿ ಸರ್.
ಬನ್ನಿ ಬನ್ನಿ.
ನಾನ್ ನಿಮ್ಮನ್ ಪ್ರಶ್ನೆ ಮಾಡ್ತಾ ಇರೋದು ಏನಿದು ಬಸ್ಸು ಅಂತ.
ಚೆನ್ನಾಗಿರಲ್ಲ, ನೀನು ನಮಗೆ ಒಂಥರ ಆಗುತ್ತೆ ನೀವು ಮಾತಾಡೋದು.
ಹೇಳಿ ಸರ್.
ಇಲ್ಲಿ ಒರ್ಸ್ಬಿಟ್ಟು ಒರ್ಸ್ಬಿಟ್ಟು ಕುತ್ಕೊಳ್ತಾ ಇದ್ದಾರೆ.